ಮಾಸ್ತಿ ಗ್ರಾಮಕ್ಕೆ ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆ. E5 ನ್ಯೂಸ್ಗೆ ಸ್ವಾಗತ. ಮಾಲೂರು ತಾಲೂಕು ಮಾಸ್ತಿ ಗ್ರಾಮಕ್ಕೆ ಉಚಿತವಾಗಿ ಸೋಲಾರ್ ಸಂಪರ್ಕ ಕಲ್ಪಿಸುವ ವ್ಯವಸ್ಥೆ ಮಾಡಲಾಗಿದೆ ಅಂತ ಮಾಲೂರು ಬೆಸ್ಕಾಂ ಕಾರ್ಯಪಾಲಕ ಅಭಿಯಂತರ ಅನ್ಸರ್ ಪಾಷಾ ಹೇಳಿದರು. ಮಾಸ್ತಿ ಗ್ರಾಮದಲ್ಲಿ ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸೋಲಾರ್ ಅಳವಡಿಕೆ ಮಾಡಿಕೊಳ್ಳೋದ್ರಿಂದ ಜನತೆಗೆ ಲಭಿಸುವ ಅನುಕೂಲಗಳ ಬಗ್ಗೆ ವಿವರಿಸಿದ್ರು. ಸಬ್ಸಿಡಿ ದರದಲ್ಲಿ ಸೋಲಾರ್ ಲಭಿಸಲಿದ್ದು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಸಲಹೆ ಕೊಟ್ಟರು. ಈ ಸಂದರ್ಭದಲ್ಲಿ ಕೆಜಿಎಫ್ ವಿಭಾಗದ ಕಾರ್ಯನಿರ್ವಾಹಕ ಅಭಿಯಂತರರು, ಕಾರ್ಯನಿರ್ವಾಹಕ ಅಭಿಯಂತರ, ಮಾಲೂರು ಉಪವಿಭಾಗ ಎಲ್ಲ ಕಿರಿಯ ಅಭಿಯಂತರರು, ಮಾಲೂರು ಉಪವಿಭಾಗ ಪಿಡಿಒ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, ಮಾಸ್ತಿ ಗ್ರಾಮ ಪಂಚಾಯಿತಿ ಹಾಗೂ ನಾಗರಿಕರು, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಭಾಗವಹಿಸಿ ಪಂಚಾಯಿತಿ ವ್ಯಾಪ್ತಿಯ ರಾಜಬೀದಿಗಳಲ್ಲಿ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯ ಬಗ್ಗೆ ಅರಿವನ್ನು ಮೂಡಿಸುವ ಜಾಥವನ್ನು ನೆರವೇರಿಸಿ ಗ್ರಾಮದ ಜನತೆಗೆ ಅರಿವು ಮೂಡಿಸಲಾಯಿತು.
ನಮಸ್ಕಾರ. ಇವತ್ತು ನಾವು ನಮ್ಮ ಮಾಸ್ತಿ ಗ್ರಾಮ ಪಂಚಾಯತಿಯಲ್ಲಿ ಪ್ರಧಾನ ಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆಯ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಅಣ್ಣ ಕುತ್ಕೊ ಬನ್ರಿ.
ಈ ಒಂದು ಕಾರ್ಯಕ್ರಮ
ಪ್ರಧಾನಮಂತ್ರಿ ಸೂರ್ಯಘರ್ ಬಿಜ್ಲಿ ಯೋಜನೆ ಅಂದ್ಬಿಟ್ಟು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ. ಈ ಯೋಜನೆ ಏನಿದೆ ಅಂದರೆ, ಪ್ರತಿ ಮನೆಯಲ್ಲೂ ಸ್ವಾವಲಂಬಿಯಾಗಿ ಸೂರ್ಯನಿಂದ ನಾವು ವಿದ್ಯುತ್ ಉತ್ಪಾದನೆ ಹೆಂಗೆ ಮಾಡ್ಕೋಬೇಕು ಅನ್ನೋ ಒಂದು ಅದ್ಭುತವಾದಂಥ ಯೋಜನೆ. ಈ ಯೋಜನೆಗೆ ನಮ್ಮ ಕೇಂದ್ರ ಸರ್ಕಾರದಿಂದ 1 ಕಿಲೋವಾಟಿಗೆ 30,000 ರೂಪಾಯಿ ಸಬ್ಸಿಡಿ ಇರುತ್ತೆ, 2 ಕಿಲೋವಾಟಿಗೆ 60,000 ಇರುತ್ತೆ, 3 ಕಿಲೋವಾಟ್ ತೊಗೊಂಡ್ರೆ 78,000 ಸಬ್ಸಿಡಿ ಇರುತ್ತೆ. ಮತ್ತು ನೀವೇನು ಇನ್ಸ್ಟಾಲ್ ಮಾಡ್ತೀರಾ ಅದರ ಸಂಪೂರ್ಣ ವೆಚ್ಚನ ನಮ್ಮ ಲೀಡ್ ಬ್ಯಾಂಕ್ನವರು ಕಂತುಗಳ ಮುಖಾಂತರ ನಮಗೆ ಲೋನ್ ಮುಖಾಂತರ ಕೊಡ್ತಾರೆ. ಹಾಗಾಗಿ ಇದೊಂದು ಅದ್ಭುತವಾದಂಥ ಯೋಜನೆ. ಮುಂದಕ್ಕೆ ನಾವು ವಿದ್ಯುತ್ ಕ್ಷೇತ್ರದಲ್ಲಿ ವಿದ್ಯುತ್ತನ್ನು ನಾವು ಸ್ವಾವಲಂಬನೆ ಆಗದೆ ಸೂರ್ಯನಿಂದಲೇ ವಿದ್ಯುತ್ತನ್ನು ಪಡೆಯುವಂಥ ಒಂದು ಅದ್ಭುತ ಯೋಜನೆ. ಈ ಯೋಜನೆನ ಮೊದಲನೇ ಬಾರಿಗೆ ನಮ್ಮ ಮಾಲೂರು ತಾಲೂಕಿನಲ್ಲಿ ಮಾಸ್ತಿ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಹಾಗಾಗಿ ಈ ಯೋಜನೆಯನ್ನು ಎಲ್ಲರೂ ಯಶಸ್ವಿಗೊಳಿಸ್ಬೇಕಂತೇಳಿ ಕೇಳ್ಕೊಳ್ತೀವಿ.
ನಮಸ್ಕಾರ. ಈ ಒಂದು ಸೂರ್ಯಘರ್ ಯೋಜನೆ ಎಲ್ರಿಗೂ ಗೊತ್ತಿದೆ. ಸೂರ್ಯಘರ್ ಅಂದರೆ ಏನು ಅಂತ ಗೊತ್ತಿದೆಯಾ ಇಲ್ವಾ? ಆಲ್ರೆಡಿ ನಾವು ಸೋಲಾರ್ ಯೂಸ್ ಮಾಡ್ತಾ ಇದೀವಿ ಅಲ್ವಾ? ಸೋಲಾರ್ ವಾಟರ್ ಬಿಸಿ ಆಗ್ತಾ ಇದೆ, ಅದು ನಮ್ಮ ಅನುಭವಿಸ್ತಾ ಇದೀವಿ ಅಲ್ವಾ? ಹೌದಾ ಇಲ್ವಾ? ಅದೇ ರೀತಿ ನಾವು ಮನೆಗಳಿಗೆ ಈಗ ವಿದ್ಯುತ್ತನ್ನು ಮಾಡ್ಕೊಳ್ಳಿಕ್ಕೆ ನಾವು ಇವಾಗ ಬಲ್ಬ್ ಉರಿಸ್ಬೇಕು ಎಲ್ಲ ನಡುವೆ ಈಗೆಲ್ಲ ಕರೆಂಟಿಗೆ ನಾವು ಯೂನಿಟ್ ರೇಟ್ ಜಾಸ್ತಿ ಆಗ್ತಾ ಇದೆ ಅಲ್ವಾ? ಕರೆಂಟ್ ರೇಟ್ ಜಾಸ್ತಿ ಆಗ್ತಾ ಇದೆ ಇಲ್ವಾ? ಆದರೆ ಇವತ್ತು ನಾವು ಬಳಸ್ಕೊಳ್ಬೇಕಾಗಿರೋ ರೀತಿಗಳನ್ನು ನಾವು ಕಲಿಬೇಕಾಗುತ್ತೆ. ಜೊತೆಗೆ ಅದರಿಗೆ ಮರು ಬಳಕೆ ಯಾವ ರೀತಿ ನಾವು ಮಾಡ್ಕೋಬೇಕು ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಇವತ್ತು ಸರ್ಕಾರ ಸೂರ್ಯಘರ್ ಯೋಜನೆ ಅಂತ ಹೇಳ್ಬಿಟ್ಟು ಹೋದ ವರ್ಷ ನಮಗೆ ಎಲ್ಲ ಲಾಂಚ್ ಮಾಡಿದ್ರು. ಅಂದರೆ ಬ್ಯಾಂಕಿಗೆ ಲಿಂಕ್ ಮಾಡಿ ಲೋನ್ ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ, ಮತ್ತು ನಮ್ಮ ಮನೆಗಳಲ್ಲಿ ನಾವೇ ಉತ್ಪತ್ತಿ ಮಾಡ್ಕೊಳ್ಳುವಂಥದ್ದು. ನಮ್ಮ ಮನೆಗಳ ಮೇಲೆ ಇದಕ್ಕಾಗಿ ಸಪ್ರೇಟ್ ಜಾಗ ಬೇಕಾಗಿಲ್ಲ. ಇವಾಗ ನಾವು ಮನೆ ಕಟ್ಕೊಂಡಿದ್ವಿ, ಮನೆ ಮೇಲೆ ನಾವು ಶೀಟ್ ಹಾಕ್ತೀವಲ್ಲ, ರೂಮ್ ಶೀಟು, ಅದ್ರ ಮೇಲೆ ನಾವು ಕರೆಂಟನ್ನು ಉತ್ಪಾದನೆ ಮಾಡ್ಕೋಬೋದು.
ಈ ರೀತಿ ಇರುವಾಗ ನಾವು ಯಾಕೆ ಬಳಸ್ಕೋಬಾರ್ದು? ಬಳಸ್ಕೊಳ್ಳೋಕ್ಕೆ ಅವಕಾಶ ಇದೆಯಾ ಇಲ್ವಾ? ನಮ್ಮ ತೋಟಗಳಲ್ಲಿ ಈಗ ಬೋರ್ವೆಲ್ ಕೂಡ ರನ್ ಆಗ್ತಾ ಇದೆ. 7 HPವರೆಗೂ ನಾವು ಬೋರ್ ರನ್ ಆಗುವಂಥದ್ದು ಉದಾಹರಣೆಗಳು ನಾವು ನೋಡ್ತಾ ಇದ್ದೀವಿ. ರೈತರಿಗೆ ಆಲ್ರೆಡಿ ಯಾವುದನ್ನ ಸಬ್ಸಿಡಿ ರಿಯಾಯಿತಿ ದರದಲ್ಲಿ ಕೂಡ ಅದನ್ನು ಇಳಿಸ್ಕೊಂಡಿರೋದು, ರೈತರು ಬಳಸ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ನೋಡಿದ್ದೀರಾ ಇಲ್ವಾ? ಕೆಲವು ರೈತರುಗಳು ಬಳಸ್ಕೊಂಡಿದ್ದಾರೆ. ಇವತ್ತು ನಾವು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಓಪನ್ ಮಾಡಿದ್ರೆ ತೋರಿಸ್ತಾ ಇರ್ತಾರೆ ಅಡ್ವರ್ಟೈಸ್ಮೆಂಟ್, ಕಂಪನಿ ಅಡ್ವರ್ಟೈಸ್ಮೆಂಟ್ಸ್ ಬರ್ತಾ ಇರ್ತದೆ. ಯಾಕಂತಂದರೆ ನಾವು ನಮ್ಮ ಕಡೆ ಇನ್ನೂ ಬಳಸ್ಕೊಳ್ಳಿಲ್ಲ ಜನಗಳು. ನಮ್ಮ ಕಡೆ ಡೀಪ್ ಏನಾಗಿದೆ ಅಂತಂದರೆ 1200, 1500 ತನಕ ಹೋಗ್ತಾ ಇದೆ. ಈ ನಡುವೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ನಮ್ಮ ಬೋರ್ವೆಲ್ಗಳಲ್ಲಿ.
ಸಾವಿರ ರೂಪಾಯಿ ಸಬ್ಸಿಡಿ. ನೆಕ್ಸ್ಟ್ 2 ಕಿಲೋವಾಟ್ ತಗೊಂಡ್ರೆ 60,000 ರೂಪಾಯಿ ಸಬ್ಸಿಡಿ. 3 ಕಿಲೋವಾಟ್ ತಗೊಂಡ್ರೆ 78,000 ಸಬ್ಸಿಡಿ ಕೊಡ್ತೀವಿ ನಾವು. 1 ಕಿಲೋವಾಟ್ಗೆ 30,000 ಸಬ್ಸಿಡಿ. ಅದರಿಂದ ಬೈ ಅದು ಬಿಟ್ಟು ನೀವು ಲೋನ್ ತಗೋಬೋದು ಬರ್ತದೆ. ಒಂದೇ ಸರಿ ಫೈನಾನ್ಸ್ ಜಾಸ್ತಿ ಬರ್ಡನ್ ಹಾಕ್ಬಾರ್ದು ರೈತರಿಗೆ, ನಮ್ಮ ಗ್ರಾಹಕರಿಗೆ ಅಂತ ಬ್ಯಾಂಕ್ಸ್ ಅವ್ರು, ಲೀಡ್ ಬ್ಯಾಂಕ್ ಅವ್ರು ಮುಂದೆ ಬಂದಾರ, ಅವ್ರು ಲೋನ್ ಕೊಡ್ತಾರೆ ನಮಗೆ.
ಬ್ಯಾಂಕ್ ಇಲ್ದಿರ ನೀವು
ಮಾಡ್ತೀವಿ, ಅದು ಕೂಡ ಮಾಡ್ತೀವಿ.
1 ಕಿಲೋವ್ಯಾಟ್ಗೆ ವೆಚ್ಚ ಎಷ್ಟು ಬರುತ್ತೆ?
ಇಲ್ಲಿ 60,000, ಇಲ್ಲಿ 60,000 80,000 ಅಂತ ಹಾಕಾರ
60ರಿಂದ 80,000 60ರಿಂದ 80 ಮಾಡ್ಬೋದು.
ಸೋಲಾರ್ ಘಟಕದ.
ಅದರಲ್ಲಿ 30,000 ಸಬ್ಸಿಡಿ ಸಿಗುತ್ತೆ ನಿಮಗೆ.
ಅದೇ 60 ಎಬೋ.
ಇಲ್ಲಿ ನೋಡಿ, ನೋಡ್ಕೊಳ್ಳಿ, ಇವರೇ ಪಾಂಪ್ಲೆಟ್ ನೋಡ್ಕೊಳ್ಳಿ, 60,000 80,000 ಅಂತ ಇದೆ 1 ಕಿಲೋವ್ಯಾಟ್ಗೆ.
ಅದರಲ್ಲಿ.
ಯಾಕಂದ್ರೆ ನಿಮ್ದು ಫ್ಲೋರ್ ಹೆಂಗಿರ್ತದೆ ಗೊತ್ತಾಗಿಲ್ಲ. ಅದೇ 60,000 80,000 ಹಾಕಾರ. ಅಲ್ಲಿ ಆ ಕಂಪ್ನಿ ಅವ್ರು ಬರ್ತಾರ, ನೋಡ್ತಾರ, ಚೆಕ್ ಮಾಡಿ ನಿಮ್ಗೆ 60,000 80,000 ಮಾಡ್ಕೊಂತಾರ. ಅದ್ರ ಸಬ್ಸಿಡಿ ನಾವು 30,000 ಕೊಡ್ತೀವಿ ಅಂತ ಹೇಳ್ತಾರೆ. ಈ 60,000 ಕಟ್ಟಾಗಿ ನಾವು ಜನರೇಟ್ ಮಾಡಿದ್ರೆ 3 ರೂಪಾಯಿ 40 ಪೈಸೆ ನಾವು ಕೊಡ್ತೀವಿ. 3 ರೂಪಾಯಿ 40 ಪೈಸೆ. ಅದು ಇಯರ್ಲಿ ಇಯರ್ಲಿ ಚೇಂಜ್ ಆಗ್ತಾ ಇರ್ತದೆ ರೇಟ್ಸ್. ನಿಮ್ಗೆ ನಾವು ಮಾರೋದೆಷ್ಟು, ನೀವು ವಾಪಸ್ ನಮ್ ಕರೆಂಟ್ ಪವರ್ ಸಪ್ಲೈ. ನೀವು ಬೈ ಚಾನ್ಸ್ ಡೇಟಾ ಯೂಸ್ ಮಾಡಲ್ಲ ನೀವು, ಆ ಪವರ್ ಸಪ್ಲೈ ಉಲ್ಟಾ ಬೆಸ್ಕಾಂ ಬರುತ್ತೆ, ಫೀಡ್ ಆಗ್ತದೆ. ಆ ಬೈಡರ್ಸ್ ಮೀಟರ್ ಹಾಕಿರ್ತೀವಿ, ನೀವು ಎಷ್ಟು ತಗೊಂಡಿರ್ತೀರಾ, ನಾವು ನಮ್ಗೆ ಎಷ್ಟು ವಾಪಸ್ ಕೊಟ್ಟಿರ್ತೀರಾ, ಅದು ಮೈನಸ್ ಮಾಡ್ತೀವಿ. ಮೈನಸ್ ಮಾಡಿ ಡಿಫ್ರೆನ್ಸ್ ಅಂತ ಇದೆ, ನಾವು 3 ರೂಪಾಯಿ 40 ಪೈಸೆ ಲೆಕ್ಕದಿಂದ ಕೊಡ್ತೀವಿ. ನೀವು ಉಲ್ಟಾ ಬಿಲ್ ನಾವೇ ಪೇ ಮಾಡ್ತೀವಿ ನಿಮ್ಗೆ.
ಆ ಗ್ಯಾರಂಟಿ ಹೇಳಿದ್ರಲ್ಲ, ಆ ಗ್ಯಾರಂಟಿ ಆ ಸೋಲಾರ್ ಕಂಪನಿಯವ್ರು ಯಾರು ಹಾಕ್ತಾರೋ ಅವ್ರ ಹತ್ರ ನೀವು ಮಾತಾಡ್ಕೋಬೇಕು.
ಅಲ್ಲ, ಇದು ನೀವು ಅದ್ರದ್ದು ಹೇಳಿದ್ರಿ.